ನಮಸ್ತೆ, ನಾನು saviVani ಚಾನಲಿಂದ ವಾಣಿ. saviVani ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಆರೋಗ್ಯಕ್ಕೆ ಉತ್ತಮವಾಗಿರುವಂಥ ಹಾಗಲಕಾಯಿ ಗೊಜ್ಜು ಮಾಡಿದ್ದೀನಿ. ಈ ಗೊಜ್ಜನ್ನು ತಿಂದವ್ರು ಯಾರು ಹಾಗಲಕಾಯಲ್ಲಿ ಮಾಡಿದ್ದಾರೆ ಅಂತ ಹೇಳಕ್ಕೆ ಆಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಾನು ಕೇವಲ ಒಂದು ಹಾಗಲಕಾಯಿನ ತಗೊಂಡು ಗುಂಡಿಗೆ ಬಿಲ್ಲೆಗಳನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಲಕಾಯಿ ಬೀಜಗಳು ಬಲ್ತಿರೋದ್ರಿಂದ ಒಳಗಡೆ ಇರೋ ಬೀಜಗಳನ್ನೆಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಎಳೆದಾಗಿದ್ದು ಬೀಜ ಬಲಿದೇ ಇದ್ರೆ ಹಾಗೇನೆ ಉಪಯೋಗಿಸ್ಬೋದು. ಒಂದು ಬಾಣಲೆಗೆ ಎರಡು ಸ್ಪೂನು ಎಣ್ಣೆ ಹಾಕಿ ಹಾಗಲಕಾಯಿನ ಹುರ್ಕೊಳ್ತಾ ಇದ್ದೀನಿ. ಸ್ಟವ್ನ ಸಣ್ಣ ಉರಿನಲ್ಲಿ ಇಟ್ಟು ಹಾಗಲಕಾಯಿನ ಹುರ್ಕೋಬೇಕು. ಕಂಟಿನ್ಯೂಸ್ ಹುರಿತಾನೆ ಇರಬೇಕು ಅಂತ ಇಲ್ಲ, ಮಧ್ಯೆ ಮಧ್ಯೆ ಹುರಿದ್ರೆ ಸಾಕು. ನಾನು ಹಾಗಲಕಾಯಿ ಹುರಿಯೋ ಅಷ್ಟೊತ್ತಿಗೆ ಇನ್ನೊಂದು ಬಾಣಲೆಯಲ್ಲಿ ಮಸಾಲೆ ಪದಾರ್ಥಗಳನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನು ಕಡಲೆಬೇಳೆ, ಧನಿಯಾ ಕಾಳು ಎರಡು ಸ್ಪೂನು, ಜೀರಿಗೆ ಒಂದು ಸ್ಪೂನು, ಚಕ್ಕೆ ಒಂದು ಇಂಚು, ಖಾರ ಇರೋವಂಥ ಒಣಮೆಣಸಿನ್ಕಾಯಿ ಐದರಿಂದ ಆರು, ಸ್ವಲ್ಪ ಕಲರ್ ಬರಲಿ ಅಂತ ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲ ಕಾಶ್ಮೀರಿ ಚಿಲ್ಲಿ ಒಂದು ಐದಾರು. ಮಸಾಲೆ ಪದಾರ್ಥಗಳನ್ನ ಹುರ್ಕೊಳ್ತಾ ಮಧ್ಯೆ ಮಧ್ಯೆ ಹಾಗಲಕಾಯಿನ ಹುರ್ಕೊಳ್ತಾ ಇದ್ದೀನಿ. ಬೇಳೆ ಎಲ್ಲ ಸ್ವಲ್ಪ ಕೆಂಪು ಬರೋವರೆಗೂ ಎಲ್ಲನೂ ಹುರ್ಕೋಬೇಕು. ಹುರ್ಕೊಂಡ ತಕ್ಷಣ ಮಿಕ್ಸ್ನೆಲ್ಲ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಇವಾಗ ಹಾಗಲಕಾಯಿನೂ ನೋಡಿ ಕೆಂಪಿಗೆ ಹುರಿದಾಗಿದೆ. ಬೇಳೆ ಎಲ್ಲ ತಣ್ಣಗಾಗೋ ಅಷ್ಟೊತ್ತಿಗೆ ನಾನು ಒಣಕೊಬ್ಬರಿನ ತುರಿದಿಟ್ಕೊಳ್ತಾ ಇದ್ದೀನಿ. ನಾನು ಅರ್ಧ ಬಟ್ಲು ಒಣಕೊಬ್ಬರಿನ ತಗೊಂಡಿದ್ದೀನಿ. ಹಸಿ ತೆಂಗಿನಕಾಯಿನ ಹಾಕಬಾರ್ದು, ಒಣಗಿದ ಕೊಬ್ಬರಿನೇ ಹಾಕಬೇಕು. ಮೆಣಸಿನ್ಕಾಯಿ ಮತ್ತು ಬೇಳೆ ಎಲ್ಲ ತಣ್ಣಗೆ ಆರಿದೆ, ಅದನ್ನು ನಾನೊಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಬಾರ್ದು, ಹಾಗೇನೆ ಪುಡಿ ಮಾಡ್ಕೋಬೇಕು. ಬೇಳೆ ಜೊತೆ ಇದ್ದ ಪದಾರ್ಥಗಳೆಲ್ಲ ಪೂರ್ತಿ ನುಣ್ಣಗೆ ಪುಡಿ ಆಗಿದೆ. ಈ ಪುಡಿಗೆ ಈಗ ತುರಿದಿಟ್ಕೊಂಡಿರೋಂಥ ಒಣಕೊಬ್ಬರಿ ಸೇರಿಸ್ಕೊಳ್ತಾ ಇದ್ದೀನಿ. ಪುಡಿ ಮಾಡಿಟ್ಕೊಂಡಿರೋಂಥ ಬೆಲ್ಲ ಅರ್ಧ ಸ್ಪೂನ್ ಹಾಕ್ತಾ ಇದ್ದೀನಿ. ಬೆಲ್ಲ ಬೇಡ ಅನ್ನೋರು ಹಾಕ್ದೇನೆ ಇರ್ಬೋದು. ಯಾವಾಗಲೂ ಹಾಗಲಕಾಯಿ ಗೊಜ್ಜನ್ನ ಮಾಡೋರು ಪುಡಿನ ರೆಡಿ ಮಾಡಿ ಇಟ್ಕೋಬೋದು. ಕೊಬ್ಬರಿ ಹಾಕದೆ ಹಾಗೇನೆ ರೆಡಿ ಪುಡಿನ ಮಾಡಿಟ್ಕೋಬೋದು. ಕೊಬ್ಬರಿನೂ ಹಾಕಿ ಪುಡಿನ ರೆಡಿ ಮಾಡಿಟ್ಕೋಬೇಕು ಅಂದರೆ ತುರಿದಿರೋ ಕೊಬ್ಬರಿನ ಸ್ವಲ್ಪ ಬೆಚ್ಚಗೆ ಮಾಡಿ ಆಮೇಲೆ ಪುಡಿ ಜೊತೆ ಸೇರಿಸ್ಕೋಬೇಕು. ಈಗ ಕೊಬ್ಬರಿ ಹಾಕಿ ರೆಡಿ ಮಾಡಿಟ್ಕೊಂಡಿರೋ ಅಂಥ ಪುಡಿಗೆ ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಒಂದೇ ಸಲ ತುಂಬಾ ನೀರು ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ನೋಡಿ, ನಾನಿಲ್ಲಿ ತುಂಬಾ ನೀರು ಹಾಕಿಲ್ಲ, ಸ್ವಲ್ಪ ಗಟ್ಟಿಗೆನೆ ರುಬ್ಕೊಂಡಿದ್ದೀನಿ. ನೀರು ಬೇಕು ಅಂದ್ರೆ ಆಮೇಲೆ ಸೇರಿಸ್ಕೋಬಹುದು. ಬಾಣ್ಲಿಗೆ ಎರಡು ಸ್ಪೂನ್ ಎಣ್ಣೆ ಹಾಕಿ ಬಿಸಿಯಾಗಿಡಕ್ಕೆ ಇಡ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ ತಕ್ಷಣ ಒಂದು ಸ್ಪೂನ್ ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂದ ತಕ್ಷಣ ಕರಿಬೇವು ಹಾಕ್ತಾ ಇದ್ದೀನಿ. ಕರಿಬೇವು ಒಂಚೂರು ಫ್ರೈ ಆದ ತಕ್ಷಣ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಸೇರಿಸ್ತಾ ಇದ್ದೀನಿ. ನೀರು ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾವು ಹಾಗಲಕಾಯಿ ಗೊಜ್ಜನ್ನ ಅನ್ನದ ಜೊತೆ ಬೆರೆಸ್ಕೋಬೇಕು ಅಂದ್ರೆ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕಾಗತ್ತೆ.
ಚಪಾತಿ, ರೊಟ್ಟಿ, ಸಾದಾ ದೋಸೆ ಅಂಥದ್ದಕ್ಕಾದ್ರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೇಕಾಗತ್ತೆ. ನಾನೊಂದು ಮುಚ್ಚಳನ ಮುಚ್ಚಿ ಬೇಯಕ್ಕೆ ಇಡ್ತಾ ಇದ್ದೀನಿ. ಗೊಜ್ಜೆಲ್ಲ ತುಂಬ ಹಾರುತ್ತೆ, ಒಂದು ಪ್ಲೇಟ್ನ ಮುಚ್ಚಿಡಬೇಕು. ಮಸಾಲೆ ಎಲ್ಲ ಹಸಿ ವಾಸನೆ ಹೋದ ತಕ್ಷಣ ಹುರಿದಿಟ್ಕೊಂಡಿರೋಂಥ ಹಾಗಲಕಾಯಿನ ಸೇರಿಸ್ತಾ ಇದ್ದೀನಿ. ಸ್ಟವ್ನ ಸಣ್ಣೂರಿನಲ್ಲಿ ಇಟ್ಟಿರಬೇಕು, ಹಾಗಲಕಾಯಿ ಗೊಜ್ಜೆಲ್ಲ ಸಿಡೀತಾ ಇರುತ್ತೆ. ಒಂದು ಸ್ಪೂನ್ ತುಪ್ಪ ಸೇರಿಸ್ತಾ ಇದ್ದೀನಿ. ನೀರು ಸ್ವಲ್ಪ ಕಡಿಮೆ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಒಂದು ಸ್ಪೂನ್ ಉಪ್ಪು ಸೇರಿಸ್ತಾ ಇದ್ದೀನಿ. ಗೊಜ್ಜನ್ನೆಲ್ಲ ಬೆರೆಸಿ ಒಂದು ಪ್ಲೇಟ್ನ ಮುಚ್ಚಿಡ್ತಾ ಇದ್ದೀನಿ. ಸಣ್ಣೂರಿನಲ್ಲಿ ಒಂದು ಐದು ನಿಮಿಷ ಇಟ್ಟರೆ ಸಾಕು, ಹಾಗಲಕಾಯಿ ಎಲ್ಲ ಬೆಂದಿರುತ್ತೆ. ತುಂಬ ಬಲ್ತಿರೋ ಹಾಗಲಕಾಯಿ ಆಗಿದ್ರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಹಾಗಲಕಾಯಿ ಬೇಯೋವರೆಗೂ ಬೇಯಿಸ್ಕೊಳ್ಳಿ. ನಾನಿವತ್ತು ಹಾಗಲಕಾಯಿ ಗೊಜ್ಜನ್ನ ಚಪಾತಿ ಜೊತೆಗೆ ಮಾಡಿದ್ದೆ, ಅದಕ್ಕೆ ಸ್ವಲ್ಪ ಗ್ರೇವಿ ಥರ ಗಟ್ಟಿಯಾಗೆ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡಿದ ಹಾಗಲಕಾಯಿ ಗೊಜ್ಜು ತುಂಬಾನೇ ಟೇಸ್ಟಿಯಾಗಿರುತ್ತೆ. ಹಾಗಲಕಾಯಿ ತಿಂದೇ ಇರೋರು ಸಹ ಇಷ್ಟಪಟ್ಟು ತಿಂತಾರೆ. ನೀವು ಈ ಥರ ಹಾಗಲಕಾಯಿ ಗೊಜ್ಜನ್ನ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ನಿಮಗೆ ಈ recipe ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ತೆ.